ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ brother ಬ್ರ್ಯಾಂಡ್ ಒಂದು ಹೊಸ ಪ್ರಿಂಟರ್ ಇರುವಂಥದ್ದು. ಹೌದು, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ತುಂಬ ಕಾಸ್ಟ್ ಕಡಿಮೆನಲ್ಲಿ ಪ್ರಿಂಟ್ಔಟ್ ಬರ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, brother ಕಡೆಯಿಂದ ನೋಡ್ತಾ ಇದ್ದೀರಾ H L B two one double zero D B ಅಂತಕ್ಕಂಥ ಒಂದು ಟೋನರ್ ಬಾಕ್ಸ್ ಸೀರೀಸ್ನಲ್ಲಿ ಒಂದು ಹೊಸ ಪ್ರಿಂಟರ್ನ ಲಾಂಚ್ ಮಾಡಿದ್ದಾರೆ. ಈ ಪ್ರಿಂಟರ್ನ ವಿಶೇಷತೆ ಏನಪ್ಪ ಅಂತಂದ್ರೆ ಬರೋಬ್ಬರಿ ಮೂವತ್ತ್ನಾಲ್ಕು ಪ್ರಿಂಟ್ಔಟ್ಸ್ ಒಂದು ನಿಮಿಷಕ್ಕೆ ಕೊಡ್ತಕ್ಕಂಥ ಪ್ರಿಂಟರ್ ಇದು. ಅಷ್ಟೇ ಅಲ್ಲದೆ ತುಂಬ ಕಾಸ್ಟ್ ಕಡಿಮೆ ಆಗುತ್ತೆ ನಿಮಗೆ, ಬರೀ ಮೂವತ್ತ್ಮೂರು ಪೈಸೆ ಒಂದು ಪ್ರಿಂಟ್ಔಟ್ ಬರುತ್ತೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಹೌದು, ಒಂದು ತಿಂಗಳಿಗೆ ಬರೋಬ್ಬರಿ ಮೂವತ್ತೈದು ಸಾವಿರವರೆಗೂ ಪ್ರಿಂಟ್ಔಟ್ಸ್ನ ತಗೊಳ್ಬೋದು. ಸೊ ಈ ಬಜೆಟ್ ರೇಂಜಲ್ಲಿ ಮತ್ತು ಈ ಒಂದು ಒಂದು ಮಾಡೆಲ್ಗೆ ಕಂಪೇರ್ ಮಾಡಿದಾಗ ಬೇರೆ ಕಾಂಪಿಟೇಟರ್ಸ್ ಬ್ರ್ಯಾಂಡಲ್ಲಿ ಯಾವುದೇ ಒಂದು ಪ್ರಿಂಟರ್ ಸಹಿತ ಒಂದು ಈ ಕ್ವಾಲಿಟಿನಲ್ಲಿ ನಮಗೆ ಬರ್ತಾ ಇಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ನೀವೇನಾದರೂ ತುಂಬ ಕಾಸ್ಟ್ ಎಫೆಕ್ಟಿವ್ ಆಗಿರ್ತಕ್ಕಂಥ ಒಂದು ಒಳ್ಳೆ ಡ್ಯೂರಾಬಿಲಿಟಿ ಬರ್ತಕ್ಕಂಥ ಒಂದು ಜೆನ್ ಆಗಿರ್ತಕ್ಕಂಥ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದ್ರೆ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಓಕೆ, ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಇದಾದ ನಂತರ ಅನ್ಬಾಕ್ಸಿಂಗ್ ಮಾಡೋಣ, ಆಮೇಲೆ ಪ್ರಿಂಟರ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ತುಂಬಾ ಹೈಲೈಟ್ ಆಗಿ ಮೆನ್ಷನ್ ಮಾಡಿದ್ರೆ ಆಯ್ತಾ, with original toner cost thirty three paisa per page ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ toner box series H L B two one double zero D B ಅಂತ ಮಾಡೆಲ್ ನೇಮ್ನ ಕೊಟ್ಟರೆ, ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ choose genuine say no to non genuine ಅಂತ ಹೇಳ್ತಾ ಇರುವಂಥದ್ದು. ಗೆಟ್ ಕ್ವಾಲಿಟಿ, ವಾರಂಟಿ, ಡ್ಯೂರಾಬಿಲಿಟಿ ಮತ್ತು ಲಾಂಗಿವಿಟಿ ಅಂತ ಹೇಳ್ತಾ ಇದ್ದಾರೆ. ಹೌದು, ಪ್ರಿಂಟ್ ಓನ್ಲಿ ಬರತಕ್ಕಂಥ ಒಂದು ಪ್ರಿಂಟರ್ ಇದಾಗಿರುವಂಥದ್ದು. ಸ್ಪೀಡ್ ಬಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ನಾನು ಹೇಳಿದೆ ತರ್ಟಿ ಫೋರ್ ಪರ್ ಮಿನಿಟ್ ಇಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಲೋ ಕಾಸ್ಟ್ ಟ್ಯೂನರ್ ಪ್ರೈಸ್ ನಿಮಗೆ ಸಿಗ್ತಾ ಇದೆ. ಟೂ ಸೈಡೆಡ್ ಪ್ರಿಂಟರ್ ನೀವು ಆರಾಮಾಗಿ ಒಂದು ಪ್ರಿಂಟರ್ನಲ್ಲಿ ತೆಗಿಬೋದಾ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನೋಡ್ತಾ ಇದ್ರೆ ಒಂದು ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಹೌದು, ಎರಡು ಸಾವಿರದ ಆರುನೂರು ಪೇಜಸ್ ಪ್ರಿಂಟರ್ ಬರ್ತಕ್ಕಂಥ ಇನ್ಬಾಕ್ಸ್ ಟ್ಯೂನರ್ನ ಸಹಿತ ಬಾಕ್ಸ್ನಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ಮತ್ತೊಂದು ಕಡೆ ಭಾಗದಲ್ಲಿ automatic two sided monochrome laser printer ಅಂತ ಹೇಳ್ತಾ ಇದ್ದಾರೆ. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಮೇನ್ ಕೀ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. High print speed up to thirty four M M ಅಂತ ಹೇಳ್ತಾ ಇರುವಂಥದ್ದು. ಹೌದು, increase efficiency with automatic two sided printer ಅಂತ ಹೇಳ್ತಾ ಇದ್ದಾರೆ. One line L C D display ಸಹಿತ ನಮಗೆ ಬರ್ತಾ ಇರುವಂಥದ್ದು. Up to two fifty sheets ಒಂದು ಕೆಪಾಸಿಟಿ ಇರತಕ್ಕಂಥ ಪೇಪರ್ ಟ್ರೇನ ಇಲ್ಲಿ ಕೊಟ್ಟಿದ್ದಾರೆ. One twenty eight M B inbuilt memory ಸಹಿತ ಒಂದು ಪ್ರಿಂಟರ್ ಒಂದಿಗೆ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಓಕೆ, ಈಗ ಬಾಕ್ಸ್ ಅನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಬಾಕ್ಸ್ ಅನ್ನು ಓಪನ್ ಮಾಡಿದ ತಕ್ಷಣ ನಮಗೆ ಒಂದಿಷ್ಟು ಡಾಕ್ಯುಮೆಂಟೇಶನ್ ಇಲ್ಲಿ ಸಿಗ್ತಾ ಇರುವಂಥದ್ದು. So user manual, warranty card ಎಲ್ಲ ಕೊಟ್ಟಿದ್ದಾರೆ. ಹೌದು, ಒಂದು ವರ್ಷಗಳ ಕಾಲ ಆನ್ ಸೈಟ್ ವಾರಂಟಿ ಈ ಒಂದು ಪ್ರಿಂಟರ್ಗೆ ಸಿಗ್ತಾ ಇರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಕ್ಯಾಟ್ರೇಜ್ ಮತ್ತು ಟೋನರ್ ಬಾಕ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ಬಿಟ್ಟರೆ ಒಂದಿಷ್ಟು ಕೇಬಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಪವರ್ ಕೇಬಲ್ ಮತ್ತು ಯು ಎಸ್ ಬಿ ಕೇಬಲ್ನ ಸಹಿತ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಸೊ ಇವುಗಳನ್ನ ಬಿಟ್ಟರೆ ನೋಡ್ತಾ ಇದ್ರೆ ಪ್ರಿಂಟರ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಮೊದಲನೇದಾಗಿ ಪ್ರಿಂಟರ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ತುಂಬಾ ಕಾಂಪ್ಯಾಕ್ಟ್ ಆಗಿ ಇದನ್ನ ಡಿಸೈನ್ ಮಾಡಿರುವಂಥದ್ದು. ಸೊ ನಿಮ್ಮ ಡೆಸ್ಕ್ ಮೇಲೆ ಜಾಗ ಕಡಿಮೆ ಇದ್ರೂ ಸಹಿತ, ಸ್ಪೇಸ್ ಕಡಿಮೆ ಇದ್ರೂ ಸಹಿತ ತುಂಬಾ ನೀಟಾಗಿ ಇದು ಸೆಟ್ ಆಗುತ್ತೆ. ಆಮೇಲೆ ಒಂದು ಲುಕ್ ಡಿಸೈನ್ ಆಸಮ್ ಆಗಿದೆ ಆಯ್ತಾ. ಸೊ ಒಳ್ಳೆ ಒಂದು ಬಿಲ್ಡ್ ಕ್ವಾಲಿಟಿ ಒಂದಿಗೆ ಪ್ರಿಂಟರ್ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು.
ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪೋರ್ಟ್ಸ್ನ ನೀಟಾಗಿ ಇದರಲ್ಲಿ ಕವರ್ ಮಾಡಿದ್ದಾರೆ, ಆಯಿತಾ. ಸೊ ಒಂದಿಷ್ಟು ಬಟನ್ಸ್ ಆಯ್ತಾ ನಮಗೆ ನೋಡೋಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಪವರ್ ಬಟನ್ ಆಗಿರ್ಬೋದು, ಆಮೇಲೆ ಪ್ರಿಂಟ್ಔಟ್ಸ್ ತೆಗಿಯೋಕ್ಕೆ ಎಲ್ಲ ನೀಟಾಗಿ ಕೊಟ್ಟಿದ್ದಾರೆ. ಆಮೇಲೆ ಒಂದು ಎಲ್ ಇ ಡಿ ಒಂದು one line L E D option ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಡಿಸ್ಪ್ಲೇ ಸಹಿತ ಇಲ್ಲಿ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು ಈ ಒಂದು ಪ್ರೈಸ್ ರೇಂಜಲ್ಲಿ. ಇದನ್ನು ಬಿಟ್ಟರೆ ಮುಂದ್ಗಡೆ ಭಾಗದಲ್ಲಿ ಕ್ಯಾಟ್ರೇಜಸ್ನ ಒಂದು ಟೋನರ್ ಬಾಕ್ಸ್ನ ಹಾಕೊಳ್ಳೋಕೆ ಆಪ್ಷನ್ ಕೊಟ್ಟರೆ, ಕೆಳಗಡೆ ಭಾಗದಲ್ಲಿ ಟ್ರೇ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದಂತ ನಾನು ನಿಮಗೆ ಮೊದಲು ತಿಳಿಸ್ಬಿಡ್ತೀನಿ. ಇದಾದ ನಂತರ ಉಳಿದ ಒಂದು ಫೀಚರ್ಸ್ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ತುಂಬ ಸಿಂಪಲ್ ಆಗಿ ನಾವೇ ಸ್ವತಃ ಇದನ್ನ ಇನ್ಸ್ಟಾಲೇಷನ್ ಮಾಡ್ಕೋಬೋದು ಆರಾಮಾಗಿ, ಯಾವುದೇ ರೀತಿ ಇಶ್ಯೂಸ್ ಇಲ್ಲ. ಸೊ ಇದ್ರ ಜೊತೆಗೆ ನಮಗೆ ಒಂದು ಕ್ಯಾಟ್ರೇಜ್ ಮತ್ತು ಟೋನರ್ ಬಾಕ್ಸ್ನ ಕೊಟ್ಟಿರ್ತಾರೆ. ತುಂಬ ನೀಟಾಗಿ ಇದನ್ನ ನಾವು ಸೆಟಪ್ ಮಾಡ್ಕೋಬೋದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಸಿಂಪಲ್ ಒಂದು ಪ್ರೊಸೀಜರ್ ಇರುತ್ತೆ, ಆಯಿತಾ. ಸೊ ಅದನ್ನು ನೀಟಾಗಿ ಇದನ್ನ ಒಂದು ಟೋನರ್ ಬಾಕ್ಸ್ನ ಒಂದು ಕಾರ್ಟ್ರೇಜಲ್ಲಿ ಹಾಕಿಬಿಟ್ಟು ಸೊ ಮುಂದ್ಗಡೆ ಭಾಗದಲ್ಲಿ ಈ ರೀತಿಯಾಗಿ ನಾವು ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡ್ತಾ ಇರಿ, ಈ ರೀತಿಯಾಗಿ ನೀಟಾಗಿ ಓಪನ್ ಆಗುತ್ತೆ. ಇದಾದ ನಂತರ ಒಂದು ಟೋನರ್ ಬಾಕ್ಸ್ನಲ್ಲಿ ನಾವು ನೀಟಾಗಿ ಸೆಟ್ ಮಾಡಬೇಕಾಗುತ್ತೆ. ತುಂಬ ಸಿಂಪಲ್ ಪ್ರೊಸೀಜರ್ ಇರುತ್ತೆ. ಇದಾದ ನಂತರ ನೋಡ್ತಾ ಇದ್ರೆ ನಮಗೆ ಟ್ರೇ ಸಹಿತ ಇಲ್ಲಿ ಸಿಗ್ತಾ ಇದೆ. ಒಂದು ಟೂ ಫಿಫ್ಟಿ ಒಂದು ಪೇಪರ್ಸ್ ಇರ್ತಕ್ಕಂಥ ಒಂದು ಟ್ರೇ ಇದು, ಆಯಿತಾ. ಆರಾಮಾಗಿ ಎರಡುನೂರ ಐವತ್ತು ಶೀಟ್ಗಳನ್ನು ಇದರಲ್ಲಿ ನಾವು ಹಾಕ್ಬೋದು. ಸೊ ಬೇರೆ ಕಾಂಪಿಟೇಟರ್ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ಇಷ್ಟೊಂದು ಟೂ ಫಿಫ್ಟಿವರೆಗೂ ನಮ್ಗೆ ಹಾಕೋಕ್ಕಾಗಲ್ಲ. ಅಪ್ ಟು ನೀವು ಒಂದು ಒನ್ ಫಿಫ್ಟಿವರೆಗೂ ಹಾಕೋಕ್ಕೆ ಸ್ಪೇಸ್ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ನಮಗೆ ಎಕ್ಸ್ಟ್ರಾ ಕೊಟ್ಟಿರೋದೊಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಇದನ್ನು ಬಿಟ್ಟರೆ ಹಿಂದ್ಗಡೆ ಭಾಗದಲ್ಲಿ ಒಂದು ಬೈಪಾಸ್ ಟ್ರೇ ಸಹಿತ ನಾವು ಇಲ್ಲಿ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ತುಂಬ ನೀಟಾಗಿ ಮತ್ತು ಸಿಂಪಲ್ ಆಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಇದಾದ ನಂತರ ಪವರ್ ಕನೆಕ್ಷನ್ಗೆ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇರೋ ಒಂದು ಆಪ್ಷನ್ ಸಮೇತ ಕೊಟ್ಟಿದ್ದಾರೆ. ಮತ್ತು ಯು ಎಸ್ ಬಿ ಸಹಿತ ಹಿಂದ್ಗಡೆ ಭಾಗದಲ್ಲಿ ಕನೆಕ್ಷನ್ ನಮಗೆ ಆಪ್ಷನ್ನ ಇಲ್ಲಿ ಕಟ್ಟಿದ್ದಾರೆ. ಸೊ ಇದಾದ ನಂತರ ನೀಟಾಗಿ ನಾವು ಇದನ್ನ ನಮ್ಮ ಸಿಸ್ಟಮ್ಗೆ ಅಥವಾ ನಮ್ಮ ಒಂದು ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಹೇಗೆ ಇದು ವರ್ಕ್ ಆಗುತ್ತೆ ಅಂತ ನಿಮಗೆ ಇವಾಗ ನಾನು ತಿಳಿಸ್ತಾ ಹೋಗ್ತೀನಿ. brother printer ನ ಪವರ್ ಕನೆಕ್ಷನ್ ಮಾಡಿಕೊಂಡು ಆನ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ನನ್ನ ಲ್ಯಾಪ್ಟಾಪ್ಗೆ ಇದನ್ನ ಕನೆಕ್ಷನ್ ಮಾಡ್ಕೊಂಡಿದ್ದೀನಿ. ನೀವು ಸಹಿತ ಲ್ಯಾಪ್ಟಾಪ್ ಅಥವಾ ಸಿಸ್ಟಮ್ಗೆ ಆರಾಮಾಗಿ ಯು ಎಸ್ ಬಿ ಮೂಲಕ ಕನೆಕ್ಷನ್ ಮಾಡ್ಕೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಅದಕ್ಕಿಂತ ಮುಂಚೆ ನಾವು ಡ್ರೈವರ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೇಕಾಗತ್ತೆ. ಸೊ brother ಅಫಿಷಿಯಲ್ ವೆಬ್ಸೈಟಲ್ಲಿ ಒಂದು ಸೇಮ್ ಮಾಡೆಲ್ನ ಒಂದು ಕಂಪ್ಲೀಟ್ ಡ್ರೈವರ್ ನಿಮ್ಗೆ ಸಿಗುತ್ತೆ, ಫ್ರೀ ಆಫ್ ಕಾಸ್ಟ್ ಆಗಿ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೇರವಾದ ಲಿಂಕ್ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಸಹಿತ ನಿಮಗೆ ಸಿಗುತ್ತೆ. ನೇರವಾಗಿ ಸಹಿತ ನೀವು ಆರಾಮಾಗಿ ಡೌನ್ಲೋಡ್ ಮಾಡ್ಕೊಂಡು ಈ ರೀತಿಯಾಗಿ ಇನ್ಸ್ಟಾಲೇಷನ್ ಮಾಡ್ಕೊಂಡು ಪ್ರಿಂಟ್ಔಟ್ಸ್ನ ತೆಗೆಯೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಪ್ರಿಂಟ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಎರಡು ಮಾತೇ ಇಲ್ಲ ಗುರು, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ತುಂಬ ನೀಟಾಗಿ ಕ್ಲೀನಾಗಿ ಪ್ರಿಂಟ್ಔಟ್ಸ್ಗಳನ್ನು ನಾವು ಆರಾಮಾಗಿ ಒಂದು ಪ್ರಿಂಟರ್ನಲ್ಲಿ ತೊಗೊಳ್ಬೋದು. ತುಂಬ ಜನರಿಗೆ ಒಂದು ಡೌಟ್ ಇರುತ್ತೆ, ಕನ್ಫ್ಯೂಷನ್ ಆಗ್ತಾ ಇರುತ್ತೆ, ಏನಕ್ಕೆ ನಾವು ಬ್ರದರ್ನೇ ತೊಗೋಬೇಕು, ಎಚ್ ಪಿ ಇದೆ, ಆಮೇಲೆ ಕೆನಾನ್ ಇದೆ, ಎಪ್ಸಾನ್ ಇದೆ, ಬೇರೆ ಬೇರೆ ಬ್ರ್ಯಾಂಡ್ಗಳಿದ್ದಾವೆ, ನಾವು ಇದೇ ಒಂದು ಮಾಡೆಲ್ನ ನೀವು ಏನಕ್ಕೆ ಸಜೆಸ್ಟ್ ಮಾಡ್ತೀರಾ ಅಂತ ಕೇಳ್ಬೋದು. ಬಟ್ ನಾನು ಈ ಪ್ರೈಸ್ ಸೆಗ್ಮೆಂಟ್ನಲ್ಲಿ ಈ ಮಾಡೆಲ್ನ ಸ್ಪೆಷಲ್ ಆಗಿ ಎಚ್ ಪಿ ಮತ್ತು ಕೆನಾನ್ ಒಂದು ಪ್ರಿಂಟರ್ಗಳಿಗೆ ನಾನು ಕಂಪೇರ್ ಮಾಡಿ ನೋಡಿದಾಗ ನನಗೆ ತುಂಬ ಜಾಸ್ತಿ ಡಿಫ್ರೆನ್ಸ್ ಅನ್ನಿಸ್ತು, ಆಮೇಲೆ ಇದು ಬೆಟರ್ ಅನ್ನಿಸ್ತು. ಅದಕ್ಕೋಸ್ಕರ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಒಂದಿಷ್ಟು ಡಿಫ್ರೆನ್ಸನ್ನೇ ಸಹಿತ ನಾನು ಸ್ಕ್ರೀನಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ. ನಾನು ಹೇಳ್ತಾ ಹೋಗ್ತೀನಿ ನಿಮ್ಗೆ ಒಂದೊಂದಾಗಿ. ಸೊ ಮೊದಲನೇದಾಗಿ ನಾವು ಒಂದು ಎಚ್ ಪಿನಲ್ಲಿ P one one zero eight plus ಅಂತ ಒಂದು ಮಾಡೆಲ್ ಇದೆ. ಆ, ಇದಕ್ಕೆ ಕಂಪೇರ್ ಮಾಡೋದಾದರೆ, ಆಮೇಲೆ ಕೆನಾನಲ್ಲಿ ಇನ್ನೊಂದು ಮಾಡೆಲ್ ಇದೆ ಸೇಮ್ ಸೆಗ್ಮೆಂಟ್ನಲ್ಲಿ, L B P six zero three zero B ಅಂತ. ಸೊ ಈ ಒಂದು ಎರಡು ಮಾಡೆಲ್ಗೆ ನಾವು ಕಂಪೇರ್ ಮಾಡಿ ನೋಡೋದಾದರೆ, ಮೊದಲನೇದಾಗಿ ಪ್ರಿಂಟ್ ಸ್ಪೀಡಲ್ಲಿ ಕಂಪೇರ್ ಮಾಡೋದಾದರೆ, ಈ ಒಂದು ಪ್ರಿಂಟರ್ ನಮಗೆ ಮೂವತ್ತ ನಾಲ್ಕು ಒಂದು ಪ್ರಿಂಟ್ಔಟ್ಸ್ಗಳು ಒಂದು ನಿಮಿಷಕ್ಕೆ ನಮಗೆ ಸಿಗ್ತಾ ಇರುವಂಥದ್ದು. ಬಟ್ ಅದೇ ಎಚ್ ಪಿನಲ್ಲಿ ನಮಗೆ ಏಯ್ಟೀನ್ ಒಂದು ಪ್ರಿಂಟ್ಔಟ್ ಸಿಗ್ತಾ ಇದೆ. ಆಮೇಲೆ ಕೆನಾನಲ್ಲಿ ಏಯ್ಟೀನ್ ಪ್ರಿಂಟ್ಔಟ್ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಈ ಪ್ರಿಂಟ್ನ ವಿಶೇಷತೆ ಏನಪ್ಪ ಅಂತಂದರೆ, ಆಟೋ ಡುಪ್ಲೆಕ್ಸ್ ಪ್ರಿಂಟ್ ನಮಗೆ ಇಲ್ಲಿ ಬರ್ತಾ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಬಟ್ ಅದೇ ಎಚ್ ಪಿ ಮತ್ತು ಕೆನಾನಲ್ಲಿ ನೀವು ಕಂಪೇರ್ ಮಾಡಿದಾಗ, ಈ ಒಂದು ಸ್ಪೆಷಲ್ ಆಗಿ ಈ ಮಾಡೆಲ್ ಕಂಪೇರ್ ಮಾಡಿದಾಗ, ಇಲ್ಲಿ ಯಾವುದೇ ರೀತಿ ನಿಮಗೆ ಆಟೋ ಡುಪ್ಲೆಕ್ಸ್ ಇಲ್ಲಿ ಸಿಗಲ್ಲ ಅಂತ ಹೇಳ್ಬೋದು. ಸೊ ಇದೊಂದು ಬೆಟರ್ ಅಡ್ವಾಂಟೇಜ್ ನಮಗೆ ಈ ಪ್ರೈಸ್ ರೇಂಜಲ್ಲಿ ಸಿಗ್ತಾ ಇದೆ. ಇನ್ನು ಒಂದು ಫಸ್ಟ್ ಪೇಜ್ ಪ್ರಿಂಟ್ಔಟ್ನ ಒಂದು ಟೈಮಿಂಗ್ ಬಂದುಬಿಟ್ಟು ನಿಮಗೆ ಎಂಟು ಪಾಯಿಂಟ್ ಐದು ಸೆಕೆಂಡ್ಗಿಂತ ಕಡಿಮೆದಲ್ಲಿ ಸಿಗ್ತಾ ಇದೆ ಬ್ರದರ್ನಲ್ಲಿ. ಅದೇ ಎಚ್ ಪಿನಲ್ಲಿ ನಿಮಗೆ ನೈನ್ ಪಾಯಿಂಟ್ ಸೆವೆನ್ ಸೆಕೆಂಡ್ ಸಿಗ್ತಾ ಇದೆ ಮತ್ತು ಕೆನಾನಲ್ಲಿ ಸೆವೆನ್ ಪಾಯಿಂಟ್ ಏಯ್ಟ್ ಸೆಕೆಂಡಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು ಇಂಟರ್ಫೇಸ್ ಬಂದುಬಿಟ್ಟು, ಸೊ ಎಲ್ಲ ಒಂದು ಪ್ರಿಂಟರ್ಗಳನ್ನ ನಾವು ಯು ಎಸ್ ಬಿ ಮೂಲಕ ಕನೆಕ್ಷನ್ ಮಾಡ್ಕೋಬೋದು, ಆಯಿತಾ? ಈ ಒಂದು ಟೋನರ್ ಬಾಕ್ಸ್ ಸೀರೀಸ್ನಲ್ಲಿ ಯು ಎಸ್ ಬಿ ಕನೆಕ್ಷನ್ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಯಾವುದೇ ರೀತಿಯಲ್ಲಿ ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬೋದು. ಇನ್ನು ಸ್ಟ್ಯಾಂಡರ್ಡ್ ಪೇಪರ್ ಟ್ರೇ ಬಂದುಬಿಟ್ಟು, ಇದರಲ್ಲಿ ನಿಮಗೆ ನಾನು ಆವಾಗಲೇ ಹೇಳಿದೆ, ಎರಡುನೂರ ಐವತ್ತು ಪೇಪರ್ಗಳನ್ನು ಇನ್ಸರ್ಟ್ ಮಾಡತಕ್ಕಂಥ ಟ್ರೇ ಕೊಟ್ಟಿದ್ದಾರೆ. ಬಟ್ ಅದೇ ನಿಮಗೆ ಎಚ್ ಪಿನಲ್ಲಿ ಮತ್ತು ಕೆನಾನಲ್ಲಿ ಸೊ ಬರೀ ನಿಮಗೆ ನೂರ ಐವತ್ತು ಪೇಪರ್ಸ್ನ ಇನ್ಪುಟ್ ಮಾಡ್ತಕ್ಕಂಥ ಒಂದು ಟ್ರೇನ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ನೆಕ್ಸ್ಟ್ ಇದರಲ್ಲಿ ಬೈಪಾಸ್ ಟ್ರೇ ಕೊಟ್ಟಿದ್ದಾರೆ. ಸೊ ಸ್ಪೆಷಲ್ ಆಗಿ ಈ ಒಂದು brother ಮಾಡಲಲ್ಲಿ. ಬಟ್ ಅದೇ ನಿಮಗೆ ಎಚ್ ಪಿ ಮತ್ತು ಕೆನಾನಲ್ಲಿ ಒಂದು ಬೈಪಾಸ್ ಟ್ರೇನ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಪೇಪರ್ ವೇಟ್ಸ್ ಬಂದ್ಬಿಟ್ಟು, ಈ ಒಂದು ಪ್ರಿಂಟರಲ್ಲಿ ನಿಮಗೆ ಅಪ್ ಟು ನಿಮಗೆ sixty to two thirty G S ಎಮ್ವರೆಗೂ ನೀವು ಆರಾಮಾಗಿ ಒಂದು ವೇಟ್ಸ್ಗಳನ್ನು ಆರಾಮಾಗಿ ಹಾಕ್ಬೋದು. ಬಟ್ ಅದೇ ನೀವು ಎಚ್ ಪಿನಲ್ಲಿ ಮತ್ತು ಕೆನಾನಲ್ಲಿ sixty to one sixty three ಮತ್ತು sixty to one sixty three ನಿಮಗೆ ಈಕ್ವಲ್ ಆಗಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಪ್ರೊಸೆಸರ್ ಬಗ್ಗೆ ಮಾತಾಡೋದಾದರೆ, ಈ ಒಂದು ಬ್ರದರಲ್ಲಿ ನಮಗೆ main Cortex A nine six hundred mega ಒಂದು ಸ್ಪೀಡ್ ಇರತಕ್ಕಂಥ ಒಂದು ಪ್ರೊಸೆಸರ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದು ಎಚ್ ಪಿನಲ್ಲಿ ನಿಮಗೆ ಒನ್ ಗಿಗಾ ಹರ್ಟ್ಸ್ ಸಿಗುತ್ತೆ. ಸೊ ಕೆನಾನಲ್ಲಿ ನಿಮಗೆ ಇಲ್ಲಿ ಆ, ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನು ಮೆಮೊರಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ನೂರ ಇಪ್ಪತ್ತೆಂಟು ಎಂ ಬಿ ಇನ್ಬಿಲ್ಟ್ ಮೆಮೊರಿ ಕೊಟ್ಟಿದ್ದಾರೆ. ಅದೇ ನಿಮಗೆ ಎಚ್ ಪಿನಲ್ಲಿ ಜಸ್ಟ್ ನಿಮಗೆ ತರ್ಟಿ ಟು ಎಂ ಬಿ ಕೊಟ್ಟರೆ, ಕೆನಾನಲ್ಲಿ ಸಹಿತ ತರ್ಟಿ ಟು ಎಂ ಬಿ ಸಿಗ್ತಾ ಇದೆ. ಆಮೇಲೆ ಮಂತ್ಲಿ ಮ್ಯಾಕ್ಸಿಮಮ್ ವಾಲ್ಯೂಮ್ಸ್ ಅಂದ್ರೆ ಅಂದರೆ ಎಷ್ಟು ನಾವು ಮ್ಯಾಕ್ಸಿಮಮ್ ಪ್ರಿಂಟ್ಔಟ್ಸ್ನ ತೊಗೊಳ್ಬೋದು ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಬರೋಬ್ಬರಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಒಂದು ಪ್ರಿಂಟ್ಔಟ್ಸ್ಗಳನ್ನು ಆರಾಮಾಗಿ ಈ ಒಂದು ಬ್ರದರ್ನಲ್ಲಿ ತೊಗೊಳ್ಬೋದು. ಅದೇ ನೀವೇನಾದರೂ ಎಚ್ ಪಿನಲ್ಲಿ ಮತ್ತು ಕೆನಲ್ ಹೋಗ್ತೀರಾ ಅಂತಂದರೆ, ಬರೀ ನಿಮಗೆ ಐದೈದು ಸಾವಿರವರೆಗೂ ನಿಮಗೆ ಹೆವಿ ಡ್ಯೂಟಿ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ನೆಕ್ಸ್ಟು ಇನ್ಬಾಕ್ಸ್ ಟ್ಯೂನರ್, ಈ ಒಂದು ಬಾಕ್ಸ್ನಲ್ಲಿ ಬರ್ತಾ ಇರುವಂಥದ್ದು ಎರಡು ಸಾವಿರದ ಆರುನೂರು ಪೇಜಸ್ಗಳನ್ನು ಪ್ರಿಂಟ್ ತಕ ತೆಗಿತಕ್ಕಂಥ ಒಂದು ಟ್ಯೂನರ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದಾರೆ. ಬಟ್ ಅದೇ ನಿಮಗೆ ಎಚ್ ಪಿನಲ್ಲಿ ಮತ್ತು ಕೆನಾನಲ್ಲಿ ಸಾವಿರದ ಐದುನೂರು ಅಥವಾ ಸಾವಿರದ ಆರುನೂರವರೆಗೂ ನಿಮಗೆ ಇಲ್ಲಿ ಆ, ಸಿಗ್ತಾ ಇರುವಂಥದ್ದು. ಇನ್ನು next M R P price ಬಂದುಬಿಟ್ಟು, ಸೊ ಬ್ರದರ್ನ ನಿಮಗೆ ಎಮ್ ಆರ್ ಪಿ ಪ್ರೈಸ್ ಬಂದುಬಿಟ್ಟು ಹದಿನೈದು ಸಾವಿರದ ಏಳ್ನೂರ ತೊಂಬತ್ತಿದೆ. ಅದೇ ಎಚ್ ಪಿನಲ್ಲಿ ನಿಮಗೆ ಹದಿನಾರು ಸಾವಿರದ ನಾನ್ನೂರ ಅರವತ್ತೊಂಬತ್ತಿದೆ ಮತ್ತು ಕೆನಾನಲ್ಲಿ ನಿಮಗೆ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಇದೆ. ಸೊ ಒಂದು ಪ್ರೈಸ್ ಬಗ್ಗೆ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡೋದಾದ್ರೆ, ಸೊ ಇದು ಎಮ್ ಆರ್ ಪಿ ಪ್ರೈಸ್ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಬೆಟರ್ ಪ್ರೈಸ್ ಮತ್ತು ಬೆಟರ್ ಡೀಲ್ ಬೇಕು ಅಂತಂದ್ರೆ, near by Brother authorised dealers ಹತ್ರ ಹೋದ್ರಿ ಅಂತಂದ್ರೆ ನಿಮಗೆ ಅಕ್ಯುರೇಟ್ ಆಗಿ ಪ್ರೈಸ್ ಸಿಗುತ್ತೆ. ಸೊ ಸ್ಪೆಷಲಿ ಈ ಮಾಡೆಲ್ ನಿಮಗೆ ಆನ್ಲೈನಲ್ಲಿ ಸಿಗಲ್ಲ, ಆಯ್ತಾ? ಸೊ ಆಫ್ಲೈನ್ ಸ್ಟೋರ್ಗಳೆಲ್ಲ ಸಿಗುತ್ತೆ. ಹಾಗಾಗಿ ನಿಯರ್ ಬೈ brother ಸ್ಟೋರ್ಗಳಿಗೆ ವಿಸಿಟ್ ಮಾಡಿ ಒಂದು ಒಳ್ಳೆ ಆಫರ್ಗಳನ್ನು ನೀವು ಆರಾಮಾಗಿ ಪಡ್ಕೊಳ್ಬೋದು. ಸೊ ಇದಿಷ್ಟು ಒಂದು ಕಂಪ್ಲೀಟ್ ಆದ ಮಾಹಿತಿ ನಿಮಗೆ ಒಂದು ಪ್ರಿಂಟರ್ನಲ್ಲಿ ಸಿಕ್ತು ಅನ್ಕೊಂತೀನಿ. ಇನ್ ಕೇಸ್ ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ, ಪ್ರಿಂಟರ್ ತೊಗೊಳ್ಬೋದಾ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ, ಈ ಪ್ರೈಸ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಒಂದು ಬೆಟರ್ ಪ್ರಿಂಟರ್ ಅಂತ ಹೇಳ್ಬೋದು. ಯಾಕಂದರೆ ಸ್ಪೆಷಲಿ ನಾನು ಲಾಸ್ಟ್ ಫೋರ್ ಟು ಫೈವ್ ಇಯರ್ಸಿಂದ brother ಪ್ರಿಂಟರ್ಗಳನ್ನು ನಾನು ಎಲ್ಲ ಒಂದು ಆಫೀಸ್ಗಳಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಆಫೀಸಲ್ಲಿ ಒಂದು ನಾಲ್ಕರಿಂದ ಐದು ಪ್ರಿಂಟರ್ಸ್ ಇದೆ ಬ್ರದರ್ದೆ. ಇದುವರೆಗೂ ಯಾವುದೇ ರೀತಿ ಇಶ್ಯೂಸ್ ಬಂದಿಲ್ಲ. ಆ, ಅದರಲ್ಲೂ ವಿಶೇಷವಾಗಿ ಈ ಮಾಡೆಲಲ್ಲಿ ನಮಗೆ ಮೊದಲನೇದಾಗಿ ಡಿಸ್ಪ್ಲೇ ಸಿಗ್ತಾ ಇದೆ, ಎರಡನೇದಾಗಿ ಎರಡುನೂರ ಐವತ್ತು ಶೀಟ್ಸ್ಗಳನ್ನ ಹಾಕ್ತಕ್ಕಂಥ ಒಂದು ಟ್ರೇ ಸಿಗ್ತಾ ಇರುವಂಥದ್ದು, ಆಮೇಲೆ ಡುಪ್ಲೆಕ್ಸ್ ಪ್ರಿಂಟರ್ ಸಿಗ್ತಾ ಇದೆ, ಆಮೇಲೆ ಸಾವಿರದ ಆರುನೂರಕ್ಕೂ ಹೆಚ್ಚು ಪ್ರಿಂಟರ್ಗಳು ತಗೋತಕ್ಕಂಥ ಒಂದು ಟ್ಯೂನರ್ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು, ಆಮೇಲೆ ಒಂದು ವರ್ಷ ಆನ್ಸೈಟ್ ವಾರಂಟಿ ಸಿಗ್ತಾ ಇದೆ. ಹಾಗಾಗಿ ಒಂದು ಬೆಟರ್ ಡೀಲ್ ಅಂತ ನನಗನ್ಸುತ್ತೆ. ಈ ಬಜೆಟಲ್ಲಿ ಏನಾದರೂ ಒಂದು ಹತ್ತರಿಂದ ಹದಿನೈದು ಸಾವಿರ ಬಜೆಟ್ನಲ್ಲಿ ಒಂದು ಬರೀ ಪ್ರಿಂಟ್ ಬರ್ತಕ್ಕಂಥ ಆಟೋ ಡೂಪ್ಲೆಕ್ಸ್ ಇರ್ತಕ್ಕಂಥ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಒಂದು Brother H L B two one double zero D B ಒಂದು ಬೆಸ್ಟ್ ಮಾಡೆಲ್ ಅಂತ ನನಗನ್ಸುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಪ್ರಿಂಟರ್ ತೊಗೊಳ್ಬೇಕು ಅಂದ್ಕೊಂಡಿರೋ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ, ಆಫೀಸಸ್ಗಳಿಗೆ ಮಿಸ್ ಮಾಡದೆ ರೆಕಮೆಂಡ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ. Thank you for watching. Take care.